ನಮಸ್ತೆ, welcome back to my channel. ಇವತ್ತು ನೋಡಿ, ಶ್ರೀದೇವಿ ಭೂದೇವಿ ಸಮೇತ ಶ್ರೀ ತಿಮ್ಮರಾಯ ಸ್ವಾಮಿದು ಬ್ರಹ್ಮರಥೋತ್ಸವ ನಡೀತಾ ಇದೆ. ಈ ವಿಡಿಯೋ ಹಾಕ್ತಾಯಿದ್ದೀನಿ. ಈ ದೇವಸ್ಥಾನ ಬಂದ್ಬಿಟ್ಟು ಕೃಷ್ಣಗಿರಿ ಡಿಸ್ಟಿಕ್ಕು ಶೂಳಗಿರಿ ಹತ್ರ ಅಂಕುಶಗಿರಿ ಅಂತ ಬರುತ್ತೆ, ಅಲ್ಲಿದೆ ದೇವಸ್ಥಾನ. ಈ ದೇವಸ್ಥಾನ ಅಂತೂ ಪ್ರತಿ ವರ್ಷ ಭರತ ಹುಣ್ಣಿಮೆಗೆ ಜಾತ್ರೆ ಆಗುತ್ತೆ. 5 ದಿವಸ ಜಾತ್ರೆ ಆಗೋದ್ರಿಂದ ಜನ ಅಂತೂ ತುಂಬ ಜನ ಇರ್ತಾರೆ. ಮೊದಲನೇ ದಿವಸ ನಾವು ಧ್ವಜಾರೋಹಣ ಮತ್ತು ಎರಡನೇ ದಿವಸ ಕಲ್ಯಾಣೋತ್ಸವ ಮಾಡ್ತಾರೆ. ಇದು ಮೂರನೇ ದಿವಸ ಬಂದ್ಬಿಟ್ಟು ತೇರು ಎಳೀತಾರೆ. ಈ ತೇರು ಎಳಿಬೇಕಂದ್ರೆ ಈ ಕಲ್ಯಾಣೋತ್ಸವ ಆಗಿರೋಂಥ ದೇವ್ರನ್ನ ಅದರಲ್ಲಿ ಕುಂಡ್ರಿಸಿ ತೇರು ಎಳೀತಾರೆ. ದೇವಸ್ಥಾನದ ಅಲಂಕಾರ ಅಂತೂ ತುಂಬ ಚೆನ್ನಾಗಿತ್ತು. ನೋಡ್ತಾಯಿದ್ರೆ ಇನ್ನು ನೋಡಬೇಕು ಅನಿಸ್ತಾಯಿತ್ತು, ಆ ಥರ ಅಲಂಕಾರ ಮಾಡಿದರು. ಫ್ರೂಟ್ಸಲ್ಲಿ ಅಲಂಕಾರ ಮಾಡಿದರು. ಇದು ದೇವಸ್ಥಾನದ ಒಳಗಡೆ. ಇವೆಲ್ಲ ನೋಡ್ತಾಯಿದ್ರೆ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಮತ್ತು ಇನ್ನು ಇಲ್ಲಿ ದೇವ್ರನ್ನ ಎತ್ಕೊಂಡು ಮೆರವಣಿಗೆ ಮಾಡೋದೊಂದು ಪದ್ಧತಿ ಇದೆ. ಒಂದು ರೌಂಡ್ಗೆ ಇಷ್ಟು ಅಂತ ಅಮೌಂಟ್ ಕಟ್ಟಿದ್ರೆ ನಾವು ದೇವ್ರನ್ನ ಎತ್ಕೊಂಡು ನಾವು ಮೆರವಣಿಗೆ ಬರ್ಬೋದು 3 ರೌಂಡು. ಇದು ನೈಟು ಕಲ್ಯಾಣೋತ್ಸವ ಅಂತ ಆಗಿರೋಂಥ ದೇವರಿದು. ಇದೇ ದೇವ್ರನ್ನೇ ತಗೊಂಡೋಗಿ ತೇರಲ್ಲಿಟ್ಟು ತೇರನ್ನು ಎಳೀತಾರೆ. ಆ ಎಳಿಬೇಕಾದ್ರೆ ದೇವಸ್ಥಾನದ ಸುತ್ತು 3 ರೌಂಡ್ ಬರ್ತಾರೆ. ಈ ಅಲಂಕಾರ ಅಂತೂ ನೋಡಿ ದೇವಸ್ಥಾನ ತುಂಬ ಚೆನ್ನಾಗಿರುತ್ತೆ. ಈ ಥರ ದೇವ್ರನ್ನ ಎತ್ಕೊಂಡು ನಾವು 3 ರೌಂಡ್ ಬರಬೇಕಾಗುತ್ತೆ. ಒಂದು ರೌಂಡ್ಗೆ ಇಷ್ಟು ಅಂತ ಅಮೌಂಟ್ ಕಟ್ಟಬೇಕಾಗುತ್ತೆ. ನಾವು ಮುಂಚೆನೇ ತಗೊಂಡು ಟಿಕೆಟ್ ತೊಗೊಂಡ್ರೆ ಈ ಥರ 3 ರೌಂಡು ತೊಗೊಂಡು ಬರ್ಬೋದು. ನೋಡಿ, ತೇರಿಗೆಲ್ಲ ಅಲಂಕಾರ ಮಾಡ್ತಾಯಿದ್ದಾರೆ. ಅಲಂಕಾರ ಎಲ್ಲ ಆದಮೇಲೆ ತೇರು ಮುಂದೆ ಹೋಮ ಎಲ್ಲ ಮಾಡ್ತಾರೆ. ಈ ತೇರು ಎಳಿಬೇಕಂದ್ರೆ ಅಂತೂ ಎಷ್ಟೊಂದು ಜನ ಸೇರಿರ್ತಾರೆ, ಸಿಕ್ಕಾಪಟ್ಟೆ ಜನ, ಪೊಲೀಸ್ನವರು ಎಲ್ಲನೂ ಎಲ್ಲ ಇರ್ತಾರೆ. ತೇರು ಮಕ್ಕಳೆಲ್ಲ ಅಲ್ಲಿ ಡ್ಯಾನ್ಸು ಅದು ಇದೆಲ್ಲ ಮಾಡ್ತಾಯಿರ್ತಾರೆ. ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು. ಇಲ್ಲಿ ಹೋಮ ಎಲ್ಲ ಆದಮೇಲೆ ತೇರು ಎಳಿತಾರೆ.
ರಾಮಕೃಷ್ಣಾಯನಿ ಪ್ರೇಮ
ತೇರು ಎಳೆಯೋ ಟೈಮಲ್ಲಂತೂ ಜನ ತುಂಬ ಜನ ಇರ್ತಾರೆ. ಇದು ದೇವಸ್ಥಾನದ ಮೇಲೆ ಇದು. ಅದೇ ಟೈಮಲ್ಲೇ ಬಾಳೆಹಣ್ಣಂತೆ, ಮೆಣಸು, ಉಪ್ಪು, ಚಿಲ್ಲರೆ ಕಾಸು ಇದೆಲ್ಲನೂ ತೇರು ಮೇಲೆ ಹಾಕ್ತಾರೆ. ಇವೆಲ್ಲ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಅನಿಸುತ್ತೆ.
దయచేసి ఇక్కడ తేరు పూజ ఇక్కడ జరుగుతూ ఉంది. ఊరు గ్రామస్తులు, చుట్టుపక్కల గ్రామస్తులు, భక్తాదులు అందరూ వచ్చి ఇక్కడ తేరు పూజ తెలుసుకోవాలని మరి కోరుతున్నాము. అదేవిధంగా మన కావలసిన రాయవల్లర్ గారు, మన గుడి ఇన్స్పెక్టర్ గారు, అదేవిధంగా మన ఇక్కడ భక్తాదులు అందరూ వచ్చి ఇక్కడ మన తేరు పూజ అటెండ్ కావాలని మరి కోరుతున్నాము. దయచేసి ఊరు పెద్దలు, పక్కన చుట్టుపక్కల గ్రామస్తులు ఎక్కడున్నారు ఇక్కడ తేరు పూజ జరుగుతూ ఉంది. దయచేసి ఎక్కడున్నారు ఇక్కడ రావాలని మరి కోరుతున్నాము. ఊరిలో తాళాలు గారు, తాళాలు గారు, చుట్టుపక్కల గ్రామస్తులు అందరూ వచ్చి ఇక్కడ పూజ రావాలి తెలుసుకోవాలని మరి మరి కోరుతున్నాము. దయచేసి ఇక్కడ పూజ సిద్ధంగా ఉంది. దయచేసి ఎక్కడ రావాలని మరి మరి కోరుతున్నాము.
మా గ్రామస్తులు KA 04.
ಹೋಮ ಎಲ್ಲ ಆದಮೇಲೆ ದೇವ್ರನ್ನ ಎತ್ಕೊಂಡು ಬರ್ತಾರೆ. ದೇವ್ರನ್ನ ಎತ್ಕೊಂಡು ಬಂದು ತೇರು ಸುತ್ತು 3 ರೌಂಡೆಲ್ಲ ಹಾಕಿ ಆಮೇಲೆ ದೇವ್ರನ್ನೆತ್ತಿ ತೇರೊಳಗಡೆ ಕುಂಡ್ರಿಸ್ತಾರೆ. ದೇವ್ರು ಕುಂಡ್ರಿಸಿ ಆದಮೇಲೆ ಮಹಾಮಂಗಳಾರತಿ ಎಲ್ಲ ಮಾಡಿ, ಇನ್ನು ಪೂಜೆಗಳೆಲ್ಲ ಮಾಡಿ ಆಮೇಲೆ ತೇರು ಎಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಎಳೆಯೋ ಟೈಮಲ್ಲಂತೂ ಜನ ಅಂದರೆ ಜನ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅಚ್ಚೆ ನಿಂತ್ಕೊಂಡು ಎಳಿಬೇಕಾಗುತ್ತೆ. ಅದೇ ಟೈಮಲ್ಲಿ ಜ್ಯೂಸು, ಪಾನಕಗಳು, ಐಸ್ ಕ್ರೀಮ್ಗಳೆಲ್ಲ ಎಲ್ಲ ಇರುತ್ತೆ.
ಅಸ್ಯಾಹ ಇದಂ ವಿಷ್ಣುಚಕ್ರಮೇ ತ್ರೇಧಾನಿ ಪದೇ ಸಮೂಢಸ್ಯ ಭಾಗಂ ಸುರೇ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು
5 7 8 9 10 11 ಪರಿಪೂರ್ಣೇ 12 ಪೂರ್ಣಾಹುತಿ ಉತ್ತಮಂ ಜುಹೋಮಿ ಸರ್ವಂ ವೈ ಪೂರ್ಣಾಹುತಿಃ. ಶನ್ನೋ ಮಿತ್ರಃ ವರುಣಃ.
ರಮಣ ಗೋವಿಂದ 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 ಜೈ ಬೋಲೋ ತಿಮ್ಮರಾಯ ಸ್ವಾಮಿಗೆ, ತಿಮ್ಮರಾಯ ಸ್ವಾಮಿಗೆ ಜೈ ಬೋಲೋ ಮಹಾಲಕ್ಷ್ಮೀ ದೇವಿಗೆ ಜೈ ಬೋಲೋ ಶ್ರೀದೇವಿಗೆ ಜೈ ಬೋಲೋ ಭೂದೇವಿಗೆ. ಹರ ನಮಃ ಪಾರ್ವತೀಪತಯೇ. ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಲತಾದೇವಿ ಪ್ರಚೋದಯಾತ್. ಓಂ ಭೂರ್ಭುವಃ ಭುವಃ ಸ್ವಃ ಭೂರ್ಭುವಃ ಸ್ವಃ. ಲತಾದೇವಿಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಷೇಕರೋಮಿ ಧ್ಯಾಯಾಮಿ ಧ್ಯಾనం ಸಮರ್ಪಯಾಮಿ ಆವಾಹಯಾಮಿ ಆಸనం ಪರಿಕಲ್ಪಯಾಮಿ. ಸ್ವಾಗತ ಸುಸ್ವಾಗತ ವಂದನ ಅಭಿವಂದನೆ ನಮಃ. ವಸ್ತ್ರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ, ಆಭರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ, ಉಪರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ, ಅಲಂಕರಾರ್ಥೆ ಹರಿದ್ರಾ ಕುಂಕುಮ ಸಿಂಧೂರಾಣಿ ಚ ಕರಿಷ್ಯೆ. ಓಂ ಆಪೋ ಇಷ್ಟಾಮಯೋ ಭುವಸ್ತಾಮೋ
ಗೋವಿಂದ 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 ಗೋವಿಂದ.
ಜಯ ಗೋವಿಂದ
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 ರಕ್ಷಕ ಭಾರವೇ ಗೋವಿಂದ
ಗೋವಿಂದ ಶ್ರೀ ತಿಮ್ಮರ
ಗೋವಿಂದ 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 ಗೋವಿಂದ.
ಗೋವಿಂದ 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 ಗೋವಿಂದ.
ఎవరు ఏమి చేయదంట, ఎవరు ఏం చేయదంట, ఊరికే గమ్మున ఉండండి ఒక 5 నిమిషాలు.
ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.